ಮಾಡೋದ್ ಬೇಡ.
ನಮ್ಮನ್ನ ನೀವು ಕರ್ಕೊಂಡು ಹೋಗ್ಬೇಕು ಎಂ ಎಲ್ ಎರು.
ಪಕ್ಷ ನಾ ನಾನ್ ಕರ್ಕೊಂಡು ಹೋಗ್ತೀನಿ.
ನನ್ನ ಬಿಡ್ಬಿಡ್ತಾರೆ ಒಳಿಕೆ ಕೌನ್ಸಿಲ್. ನಿಮ್ ಜೊತೆ ಬರ್ತೀವಿ ನಾವು. ಈ ಕೆ ಆರ್ ಪೇಟೆ ಟೌನ್ ಅಭಿವೃದ್ಧಿ ಆಗ್ಬೇಕು, ಒಳ್ಳೊಳ್ಳೆ ಕೆಲಸ ಬೇಕು.
ಪಕ್ಷ ಪಾತ್ರ ಮಾಡೋದ್ ಬೇಡ ಅಣ್ಣ. ಇದು ಅವಶ್ಯ
ರಸ್ತೆಗಳು ಕಿಸ್ಕಿಂದ ರಸ್ತೆಗಳಿಲ್ಲ, ಬಡವ್ರು ನಿವೇಶನ ಕೊಡ್ಬೇಕು.
ಅವಶ್ಯ. ನೀವೇ ನೀವೇ ಹೇಳಿ, ಹೇಮಾವತಿಗೆ ಸಂಬಂಧಪಟ್ಟ ಹೇಮಾವತಿ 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 ವಾರ್ಡ್ ಸಂಬಂಧಪಟ್ಟಂಗೆ ನಾಲ್ಕೈದು ಫಸ್ಟ್ ಹೌಸ್ ಅಲ್ಲಿ ಶುರು ಮಾಡಿದ್ವಿ.
ನಿಮ್ ಹಿಂದೆ ನಾವಿರ್ತೀವಿ ಸ್ವಾಮಿ. ಚುನಾವಣೆ ಬಂದ ನನ್ ಕಾಂಗ್ರೆಸ್, ಈಗ ನಾವು ನಿಮ್ಮ ಅಭಿವೃದ್ಧಿ ಆಗ್ಬೇಕು.
ಅದರಲ್ಲೂ ಸಹ ರಹೀಂ ಖಾನ್ ಅವರು ಮತ್ತೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆಲಲ್ಲೇ ಒಂದು ಮೀಟಿಂಗ್ ಮಾಡಿ ಸಂಬಂಧಪಟ್ಟ ಸೆಕ್ರೆಟರಿ, ಡೈರೆಕ್ಟರ್ ಎಲ್ಲ ಸೇರಿ ಮೀಟಿಂಗ್ ಮಾಡಿದ್ವಿ. ಅವರು ಸಹ ಡಿ ಸಿ ಅವರು ಡೈರೆಕ್ಷನ್ ಕೊಟ್ಟರು. ಬೆಳಗ್ಗೆಗೂ ಸಹ ಡಿ ಸಿ ಅವರು ಮಾತಾಡಿದೆ. ಡಿ ಸಿ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಅದು ಸರ್ಕಾರದಿಂದ ಒಂದ್ಸರಿ ಒಂದು ಅದನ್ನ ರಿಜೆಕ್ಟ್ ಮಾಡಿರೋದ್ರಿಂದ ನಾನು ಏಕಾಏಕಿ ಕಳ್ಸಕ್ ಬರಲ್ಲ, ಸರ್ಕಾರದಿಂದ ಅದನ್ನ ಫೈಲ್ ಕಾಲ್ ಮಾಡಿದ್ರೆ ನಾನು ಕಳಿಸ್ಬೋದು ಅನ್ನೋ ಮಾತು ಹೇಳಿದರೆ ಸಂಬಂಧಪಟ್ಟ ಸಚಿವರು, ಸರ್ಕಾರದ ಅಧಿಕಾರಿಗಳು ನಾವು ಮಾತಾಡ್ತೀವಿ. ಆ ಸಂಬಂಧ ನಮ್ಮ ಇದು ರಾಜಕಾರಣ ಸಂಘರ್ಷದಲ್ಲಿ ಆ ವಾರ್ಡ್ನ ಪಾಪ ನಿಜವಾದ ಅರ್ಹ ಫಲಾನುಭವಿಗಳಿಗೆ ಅನ್ಯಾಯ ಆಗೋದು ಬೇಡ. ಅದು ಸಾಮಾನ್ಯ ನಾವು ನೀವೆಲ್ಲ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ. ಸಣ್ಣ ಪುಟ್ಟ ವ್ಯತ್ಯಾಸ ಆಗಿರ್ಬೋದು ಸೈಟ್ ನೀಡೋ ಸಂದರ್ಭದಲ್ಲಿ. ಈಗ ನಾವು ಗ್ರಾಮ ಪಂಚಾಯತ್ ಅಂತಲೇ ಸಣ್ಣ ಪುಟ್ಟ ವ್ಯತ್ಯಾಸ ಮಾಡ್ತೀವಿ, ಸ್ವಲ್ಪ ಸಣ್ಣ ಪುಟ್ಟ. ಅದರ ನಮ್ಮ ವ್ಯತ್ಯಾಸನ ಎರಡೋ ಮೂರೋ ವ್ಯತ್ಯಾಸ ಆದ ಸಂದರ್ಭದಲ್ಲಿ ಎಲ್ಲರಿಗೂ ಅದು ಎಫೆಕ್ಟ್ ಆಗೋದು ಬೇಡ. ಅದು ಇವತ್ತು ಆಲೂಗಡ್ಡೆ ಮನೆ ಕಟ್ಟಿದ್ದಾರೆ, ಮೂರನೇ ಕೈ, ನಾಲ್ಕನೇ ಕೈ, ಐದನೇ ಕೈ ಕ್ರಯ ಆಗಿದ್ದಾರೆ. ಬಹುತೇಕ ಎಲ್ರೂ ಬಾಂಬೆ, ಬೆಂಗಳೂರು ಎಲ್ಲರೂ ಒಂದು ನಮ್ಮ ಕೇರ್ಪೇಟೆಯಲ್ಲಿ ಒಂದು ನಿವೇಶನ ಮಾಡಿ ಒಂದು ಮನೆ ಕಟ್ಟೋದ ಗುರಿ ಅನ್ನೋದೊಂದು ಮನಸ್ಸಲ್ಲಿ ಇದ್ದ ಬದ್ದ ದುಡ್ಡು ಹಾಕಿದ್ದಾರೆ. ದಾಖಲಾತಿ ಕೊರತೆಯಿಂದ ಅವ್ರಿಗೆ ಅನ್ಯಾಯ ಆಗೋದು ಬೇಡ. ಎಲ್ಲರೂ ಒಟ್ಟಿಗೆ ಹೋರಾಟ ಮಾಡೋದು ಅದು ಸಂಪೂರ್ಣವಾಗಿ ಅದು ಸಕ್ರಮಗೊಳಿಸೋಣ ಅನ್ನೋ ಮಾತನ್ನ ಹೇಳ್ತಾ ನಿಮ್ಮ ಜೊತೆ ಒಟ್ಟಿಗೆ ಕೆಲಸ. ನಾನು ಮೊದಲೇ ನಿಮ್ಮ ಮುನ್ಸಿಪಾಲಿಟಿ ಮೀಟಿಂಗ್ ಎಲ್ಲ ಅಂತ ಹೇಳಿದೆ, ಒಟ್ಟಿಗೆ ಕೆಲಸ ಮಾಡೋಣ ಅಂತ ಇದ್ದೀವಿ. ನಾನು ಅದು ಆಫೀಸಲ್ಲಿ ಮುಕ್ತವಾಗಿದ್ದೀವಿ, ಜೊತೆ ಕೆಲಸ ಮಾಡೋಣ ಬನ್ನಿ.
Thank you.
ನಿನ್ನೆ ನಿನ್ನೆನೂ ನಾನು ಆಕ್ಚುಲಿ ತಾಲೂಕ್ ಪಂಚಾಯತ್ ಮೀಟಿಂಗ್ ಮಾಡ್ಕೊಂಡು ಮೊದಲೇ ಹೇಳಿದ್ವಿ ಸರ್, ನಾನು ಬರೋಕ್ಕಾಗ್ತಾ ಇಲ್ಲ ಸರ್, ಅದು ಎಲೆಕ್ಷನ್ಗೆ
ಯಾರು ಹೇಳಿಲ್ಲ ಅವರು. ಒಂಥರ ಈ ಅಧಿಕಾರಿಗಳು ಮರ್ಜ್ ಮಾಡ್ಕೊಂಡು ಮಾಡ್ಬೇಕು, ಕಡೆಗಣಿಸ್ಬಾರ್ದು ಯಾರನ್ನೂ.
ನಿಮ್ಗೆ ಅಟ್ಲೀಸ್ಟ್ ಹೇಳಾದ್ಮೇಲೆ ಏ ಯಾಕೆ ವಾಟರ್ ಇಲ್ಲ ಅಂದ್ರೆ
ಹೇಳ್ಬೇಡಿ. ಈಗ ಫೋನ್ ಮಾಡಿದ್ರಿ ನೀವು ನನಗೆ ಸ್ವಾಮಿ.
ಅಲ್ಲ, ಇವ್ರಿಗೆ ಹೇಳಿ ಹೋಗಿದ್ದು ಸರ್, ನಿಮಗೆ ಇವಂಗೆ ಚೀಫ್ ಆಫೀಸರ್ಗೆ ಹೇಳಿದ್ದೆ.
ಈಗ ಎಂ ಎಲ್ ಎ ಅದಕ್ಕೆ ಅಧ್ಯಕ್ಷರು ನಗರೋತ್ಥಾನಕ್ಕೆ, ನೀವು ಕಂಟ್ರಾಕ್ಟ್ದಾರರು ಇಲ್ಲಿ ಬಂದು ಈಗ ನಮ್ಮ ಲೋಕಲ್ ಬಾಡಿ ಪ್ರೆಸಿಡೆಂಟ್ ಕೌನ್ಸಿಲ್ ಭೇಟಿ ಮಾಡ್ಬೇಕು.
ಹೌದು ಹೌದು ಹೌದು, ನನಗೆ ನೆನ್ನೆ ಅಲ್ಲ, ನಿಜವಾಗಿಯೂ ಗೊತ್ತಿಲ್ಲ ವಿಷಯ.
ಅವೆಲ್ಲ ನಮ್ಗೆ ನೆಗ್ಲೆಕ್ಟ್ ಮಾತಾಡಬಾರ್ದು, ಗೊತ್ತಾಯ್ತಾ?
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಇಲ್ಲ, ಆಗಲ್ಲ, ಖಂಡಿತ ಆಗಲ್ಲ.
ನಮ್ ಸಹಕಾರ ಇಲ್ದ್ರೆ ಕೆಲಸ ಮಾಡ್ಬಿಡ್ತೀರಾ?
ನಿಮ್ಗೆ ಖಂಡಿತ ನಿಜವಾಗಿಯೂ ನಿಮ್ಮ ಸಹಕಾರ ಕೇಳ್ಕೊಂಡೇ ಮಾಡೋದು.
ಮಾಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು. ನಾವು ನಿಮ್ ಸಹಕಾರ ಕೊಡ್ತೀವಿ. ಈ ಮೊನ್ನೆ ಜಗ ಇವರು ಜಲ್ ಜೀವನ್ ಅವರು ಅವರು ಬಂದ್ರು.
ಹೌದು
ನಾವು ಟೌನ್ ಅವ್ರು ಏನ್ ಮಾಡ್ದೋ ಫಿಕ್ಸ್ ಮಾಡ್ದೋ ಜನವರಿ ಹದಿನೇಳನೇ ತಾರೀಕು ಕಳೆದ ವರ್ಷ ಉಸ್ತುವಾರಿ ಮಂತ್ರಿ ಕರ್ ಪೂಜೆ ಮಾಡಿಸಿ ಮಂಜಣ್ಣು ಬಂದಿದ್ರು.
ಹೌದೌದು, ಅದೇ ಅದೇ, ಹೌದೌದು, ಆಯ್ತು.
ಹಾಗೆ ಒಂದು ಇದ್ರ ಬೇಕು ಕಾಂಟ್ರಾಕ್ಟ್ದಾರು ಎಲ್ಲರೂ ಒಗ್ಗಟ್ಟಾಗಿ ತಗೊಂಡೋಗ್ಬೇಕು ಅಲ್ವಾ?
ಇಲ್ಲ, ನಾವೇ ನೆಗ್ಲೆಕ್ಟ್ ಮಾಡಿಲ್ಲ. ಎಮ್ಮೆ
ಬಿಟ್ಟು ಬರಬಾರ್ದು, ಅವ್ರು ಮೊದಲನೇ ಪ್ರಜೆ ಅಲ್ವಾ?
ನಿಮ್ಗೆಲ್ಲ ಇಲ್ಲ, ಈ ಕಡೆ ಈ ಕಡೆ ಬೈಲಿ
ಹಾಕಿ ಹಾಕಿ
ಆಯ್ತು, ಇದೇ ಆಯ್ತು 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 ಆಯ್ತು, ನಿಮ್ಗೆ ಹಾಕ್ತೀನಿ ತಡ, ಹಾಕಿಲ್ಲ.
ಏ ಇಲ್ಲ, ಎಮ್ ಎಲ್ ಎರ್ಗೆ ಬಿಡ್ರಿ, ಮಾಡೋ
ಇನ್ನೊಂದು ಇನ್ನೊಂದಿಲ್ರಿ ಯಾರ
ಇನ್ನೊಂದಿದೆ, ಅವ್ರ ಕೈಲಿ ಕೊಡಿ ಅಧ್ಯಕ್ಷರ ಕೈಲಿ.
ಏನು ಬಿಡೋಣ, ಬೇಡ,
ತಡೀರಿ ಸರ್, ತಂದಿದೀವಿ, ತಂದಿದ್ದೀವಿ.
ಕೊಡಿ ಕೊಡಿ
ಏನ್ ಬೇಡ ನೀನು.
ಇದಾವೆ ಇದಾವೆ, ತಂದಿದೀವಿ.
ಬೇರೆ ಯಾರ ಇಲ್ವಾ?
ಇನ್ನೊಂದಿನ ಯಾರೇ ಈ ಕಡೆ ನೋಡಿ.
ಪಾಟೆ ಬತ್ತಿ ಮಂಗಳಾರತಿ.
ಧೂಪದಾಗೆ.
ಆನಂದತೆ ಕೊಡ್ತೀವಿ.